ಅಜ್ಜಿ ಅಜ್ಜಿ ಏನಾದರೂ ತಿನ್ನಕ್ಕೆ ಮಾಡಿಕೊಡು ಅಜ್ಜಿ. ತಿನ್ನಕ್ಕೆ ಮಾಡ್ಕೊಡೋಕ್ಕೆ ಏನು ಟೈಮ್ ಇಲ್ಲ, ಇರಪ್ಪ ನಿಮ್ಮಮ್ಮ ಏನು ಮಾಡಿದಾಳೆ ನೋಡ್ತೀನಿ. ಯಾಕಜ್ಜಿ? ನಾನು ಮದುವೆಗೆ ಹೋಗ್ಬೇಕು, ಪದ್ಮ ರೆಡಿ ಆಗ್ರಿ ಬೇಗ ಅಂತ ಹೇಳಿದಾಳೆ. ನಾನು ಏನಾದರೂ ಇದೆಯಾ ಅಂತ ನೋಡ್ತಾ ಇದ್ದೀನಿ. ಹೌದಾ ಅಜ್ಜಿ, ನಾನು ಬರ್ತೀನಿ ಅಜ್ಜಿ. ನೀನು ಬೇಡ ಪಾಪು, ನಾವು ನಾಳೆ ಬರೋದು. ಇವತ್ತು ಅಲ್ಲೇ ಇದ್ಬಿಟ್ಟು ಮದುವೆ ಮುಗಿಸ್ಕೊಂಡು ನಾಳೆ ಬರ್ತೀವಿ. ನಿನಗೆ ಸ್ಕೂಲ್ ಇದೆಯಲ್ಲ, ನೀನು ಸ್ಕೂಲಿಗೆ ಹೋಗು. ಈ ಅಜ್ಜಿ ಯಾವಾಗಲೂ ಹೀಗೇನೆ, ಎಲ್ಲಾದ್ರೂ ಕರ್ಕೊಂಡು ಹೋಗ್ರಿ ಅಂದ್ರೆ ಎಲ್ಲೂ ಕರ್ಕೊಂಡು ಹೋಗಲ್ಲ ನಮ್ಮನ್ನು.
ಹೌದು, ನಿಮ್ಮಮ್ಮ ಎಲ್ಲಿ?
ಅಮ್ಮ ಏನು ಸಂಘದಲ್ಲಿ ಮೀಟಿಂಗ್ ಇದೆ ಅಂತ ಹೋದ್ರು. ಅಜ್ಜಿ ಏನಾದರೂ ತಿಂಡಿ ಮಾಡಕ್ಕೆ ಹೇಳು ಅಂತ ಹೇಳ್ಬಿಟ್ಟು ಹೋದ್ರು.
ನಾನಿವಾಗ ಏನು ತಿಂಡಿ ಮಾಡಿಕೊಡ್ಲಿ? ನನಗೂ ಟೈಮ್ ಆಗುತ್ತೆ, ಮದುವೆಗೆ ರೆಡಿಯಾಗಿ ಅಂತ ಹೇಳಿದ್ದಾಳೆ ಪದ್ಮ.
ಫ್ರೆಂಡ್ಸ್, ನಿಮ್ಮ ಒಂದು ಸಬ್ಸ್ಕ್ರೈಬು, ನಿಮ್ಮ ಒಂದು ಲೈಕು, ಒಂದು ಕಮೆಂಟು ನನಗೆ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ಪ್ಲೀಸ್ ಫ್ರೆಂಡ್ಸ್, ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಅಜ್ಜಿ, ಯಾಕೆ ಪುಟ್ಟಿ, ಸ್ಕೂಲಿಗಿನ್ನೂ ರೆಡಿ ಆಗಿಲ್ವಾ? ಅಜ್ಜಿ ಅಜ್ಜಿ ನಾನು ಬರ್ತೀನಿ ಅಜ್ಜಿ. ಎಲ್ಲಿಗೆ ಬರ್ತೀಯಾ? ನೀವು ಮದ್ವೆಗೆ ಹೋಗ್ತೀರಂತಲ್ಲ, ನಾನು ಬರ್ತೀನಿ ಅಜ್ಜಿ, ನಾನು ಕರ್ಕೊಂಡು ಹೋಗಿ. ಆಗಲೇ ನಮ್ಮ ತಮ್ಮಣಿ ಇವಳ ಹತ್ರ ಹೋಗ್ಬಿಟ್ಟು ಅಜ್ಜಿ ಮದ್ವೆಗೆ ಹೋಗ್ತಾರಂತ ಹೇಳ್ಬಿಟ್ಟಿದಾನಾ? ಪುಟ್ಟಿ, ಅದು ನಾನು ಮದ್ವೆಗೆ ಹೋಗೋಣ ಅಂತ ಇದ್ದೆ. ನಿಮ್ಮ ಅಮ್ಮ ಎಲ್ಲ ಸಂಘದ ಮೀಟಿಂಗ್ ಅಂತ ಹೋಗಿದ್ದಾಳೆ. ಅವಳಿನ್ನು ಎಷ್ಟೊತ್ತಿಗೆ ಬರ್ತಾಳೋ ಏನೋ. ಅವಳು ಬಂತು ನಾನು ರೆಡಿಯಾಗಿ ಇನ್ನು ಹೋಗೋದು ಎಷ್ಟೊತ್ತಿಗೋ ಏನೋ. ನೀನು ಸ್ಕೂಲಿಗೆ ಹೋಗ್ಬಿಟ್ಟು ಬಾ. ಸರಿ ಅಜ್ಜಿ, ನಾನು ಸ್ಕೂಲಿಂದ ಬರೋವರೆಗೂ ನೀವು ಮದ್ವೆಗೆ ಹೋಗಬೇಡಿ, ನಾನು ಬರ್ತೀನಿ. ಸರಿ ಪುಟ್ಟಿ. ಮದ್ವೆಗೆ ಯಾವ ಸೀರೆ ಉಟ್ಕೊಳ್ಳೋದು? ನನ್ನ ಸೊಸೆ ಇನ್ನೂ ಬಂದಿಲ್ಲ, ಪದ್ಮ ಬೇರೆ ರೆಡಿ ಆಗಿದ್ದಾಳೆ. ನಾನು ಎಷ್ಟೊತ್ತಿಗೆ ರೆಡಿ ಆಗೋದಿನ್ನು? ಸುಶೀಲಕ್ಕ ಸುಶೀಲಕ್ಕ, ನೀವಿನ್ನೂ ರೆಡಿ ಆಗಿಲ್ವಾ? ಅಯ್ಯೋ ಪದ್ಮ, ನನ್ನ ಸೊಸೆ ಬೆಳಗ್ಗೆ ಸಂಘಕ್ಕೆ ಹೋದವಳು, ಇನ್ನೂ ಬಂದಿಲ್ವಲ್ಲೇ. ಹೌದಾ? ಒಂದು ಫೋನ್ ಮಾಡಿ ಕೇಳಿ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಹೌದಲ್ವಾ, ನಂಗೆ ಗೊತ್ತೇ ಆಗಲಿಲ್ಲ ನೋಡು. ಇರು, ಇವಾಗಲೇ ಫೋನ್ ಮಾಡ್ತೀನಿ. ಹಲೋ ಪ್ರೇಮ, ಎಲ್ಲಿದ್ಯಾ? ಎಷ್ಟೊತ್ತಿಗೆ ಬರ್ತೀಯಾ? ಹೌದಾ, ಸರಿ ಹಾಗಿದ್ರೆ. ಪದ್ಮ ಬಂದಿದ್ರು ಇಲ್ಲಿ ಮದುವೆಗೆ ಹೋಗೋಣ ಅಂತ ಕರೆಯೋದಿಕ್ಕೆ. ಸರಿ ಬಿಡು ಹಾಗಾದರೆ. ಹಾಂ ಸರಿ. ಏನಂತೆ ಸುಶೀಲಕ್ಕ? ಅವಳು ಬರೋದಕ್ಕೆ ಲೇಟ್ ಆಗುತ್ತಂತೆ ಅತ್ತೆ, ನೀವು ಮದುವೆಗೆ ಹೋಗೋದಿದ್ರೆ ಹೋಗಿ ಅಂತ ಹೇಳಿದ್ದು. ಸರಿ ಬನ್ನಿ ಮತ್ತೆ. ಇಲ್ಲ ಪದ್ಮ, ನಾನು ಬರಲ್ಲ, ಮಕ್ಕಳು ಸ್ಕೂಲಿಗೆ ಹೋಗಿದ್ದಾರೆ, ಬಂದರೆ ಆಚೆ ಕಡೆ ಕೂತ್ಕೋಬೇಕಾಗತ್ತೆ. ನೀನು ಹೋಗು, ಬೇಜಾರ ಮಾಡ್ಕೋಬೇಡ. ಅವರಿಗೂ ಹೇಳು ಬೇಜಾರ ಮಾಡ್ಕೊಬೇಡ್ರಿ ಅಂತ. ನೀವು ಬೆಳಗ್ಗೆನೇ ಹೇಳಿದರೆ ನಾನು ನನ್ನ ತಮ್ಮನ ಕಾರಲ್ಲಾರು ಹೋಗ್ತಾ ಇದ್ದೆ. ಅವ್ನು ಬೆಳಗ್ಗೆನೇ ಹೋದ. ನಾನು ಸುಶೀಲಕ್ಕ ಬರ್ತಾರೆ, ಅವರು ನನ್ನ ಜೊತೆಲಿ ಬರ್ತೀವಿ ಅಂತ ಸುಮ್ಮನಾದೆ. ಬೇಜಾರು ಮಾಡ್ಕೊಬೇಡ ಪದ್ಮ, ನನ್ನ ಸೊಸೆ ಬೇಕು ಬೇಕು ಅಂತಾನೆ ಲೇಟಾಗಿ ಬರ್ತಾ ಇರೋದು, ನಾನು ಮದುವೆಗೆ ಹೋಗ್ಬಾರ್ದು ಅಂತಾನೆ.